ಮುಂದಿನ ಪೀಳಿಗೆಗೋಸ್ಕರ ಹೋರಾಡ್ತಾ ಇದ್ದೀನಿ, ಸಾಮಾಜಿಕ ಹೋರಾಟಕ್ಕಾಗಿ ಹೋರಾಡ್ತಾ ಇದ್ದೀನಿ, ಅಭಿವೃದ್ಧಿಗಾಗಿ ಹೋರಾಡ್ತಾ ಇದ್ದೀನಿ. ಇದನ್ನ ಮುಂದುವರಿಸ್ತೀನಿ, ಇದನ್ನ ಯಾವುದೇ ಕಾರಣಕ್ಕೂ ನಿಲ್ಸಲ್ಲ. ನನಗೆ ಭದ್ರತೆಯನ್ನು ಕೊಡಬೇಕಾಗಿರ್ತಕ್ಕಂಥದ್ದು ಸರ್ಕಾರದ ಜವಾಬ್ದಾರಿ ಅಂತೇಳಿ ತಿಳಿಸ್ತಾ, ಎ ಸಿ ಶಿವ, ಎ ಸಿ ರಘು ನನ್ನ ಮೇಲೆ ಮಾರಣಾಂತಿಕ ಹಲ್ಲೆ ನಡೆಸಿ 40 ದಿನ ಆಗಿದೆ. ಅದರ ಸಾಕ್ಷ್ಯಾಧಾರಗಳನ್ನ ವಾಟ್ಸಪ್ ಮುಖಾಂತರ ಮತ್ತು ಡಿವಿಡಿ ಮುಖಾಂತರ ಪೊಲೀಸ್ ಇಲಾಖೆಗೆ, ಅಡ್ಮಿನಿಸ್ಟ್ರೇಷನ್ ಇಲಾಖೆಗೆ, ಸಂಬಂಧಪಟ್ಟ ಎಲ್ಲ ಇಲಾಖೆಗಳಿಗೂ ಕೂಡ ಕೊಟ್ಟಿದ್ರು ಕೂಡ ಯಾವುದೇ ರೀತಿಯ ಶಿಕ್ಷೆ ಆಗಿಲ್ಲ ಇದುವರೆಗೂ.
ಯಾವ ಪೊಲೀಸ್ ಸ್ಟೇಷನ್?
40 ದಿನ ಕಳೆದ್ರು.
ಪೊಲೀಸ್ ಸ್ಟೇಷನ್ ಯಾವುದು?
ಬಟ್ಲಹಳ್ಳಿ ಪೊಲೀಸ್ ಸ್ಟೇಷನ್ ಕೊಟ್ಟಿದ್ದೀವಿ, ಚಿಂತಾಮಣಿ ಡಿವೈಎಸ್ಪಿ ಮುರಳೀಧರ್ ಕೊಟ್ಟಿದ್ದೀವಿ, ಸರ್ಕಲ್ ಇನ್ಸ್ಪೆಕ್ಟರ್ ವೆಂಕಟರಮಣಪ್ಪ ಅವರು ಕೊಟ್ಟಿದ್ದೀವಿ, ನಮ್ಮ ಎಸ್ಪಿಗಳಾಗಿರ್ತಕ್ಕಂತಹ ಕುಶಾಲ್ ಚೌಕ್ಸೆ ಅವರು ಕೊಟ್ಟಿದ್ದೀವಿ, ಚಿಂತಾಮಣಿ ತಾಲೂಕು ತಹಸೀಲ್ದಾರ್ ಆಗಿರ್ತಕ್ಕಂಥ ಸುದರ್ಶನ್ ಯಾದವ್ ಅವರು ಕೊಟ್ಟಿದ್ದೀವಿ, ಚಿಕ್ಕಬಳ್ಳಾಪುರ ಡಿಸಿ ಆಗಿರ್ತಕ್ಕಂಥ ರವೀಂದ್ರ PN ಅವ್ರಿಗೂ ಕೊಟ್ಟಿದ್ದೀವಿ. ಅದೇ ರೀತಿಯಾಗಿ ಅಲೋಕ್ ಮೋಹನ್ ಅವರು ಐಜಿಗಳಾಗಿರ್ತಕ್ಕಂಥ ಅವ್ರಿಗೂ ಕೊಟ್ಟಿದ್ದೀವಿ. ಅದೇ ರೀತಿಯಾಗಿ ರಾಜ್ಯದ ಗವರ್ನರ್ ಆಗಿರ್ತಕ್ಕಂತಹ ತಾವರ್ ಚಂದ್ ಗೆಹ್ಲೋಟ್ ಅವ್ರಿಗೂ ಕೂಡ ಕಂಪ್ಲೇಂಟ್ ಅನ್ನ ಕೊಟ್ಟಿದ್ದೀವಿ, ಮನವಿಯನ್ನ ಮಾಡಿದೀವಿ, ಪ್ರೂಫ್ ಡಿವಿಡಿ ಕ್ಯಾಸೆಟ್ ನ ಕಳಿಸಿದೀವಿ. ಆದ್ರೆ ಶಿಕ್ಷೆ ಆಗಿಲ್ಲ. ಅದೊಂದು ದೊಡ್ಡ ಬೇಸರ ಸಂಗತಿ. ಅದೇ ರೀತಿಯಾಗಿ ಅವ್ರು ಮಾಡಿರ್ತಕ್ಕಂಥ ಅಕ್ರಮಗಳು, ಇವತ್ತು ಕೋಟಿಗಟ್ಟಲೆ ಅಕ್ರಮಗಳು ಮಾಡಿದ್ದು. RTI applications ನಾವು ಕಳಿಸಿದ್ವಿ. RTI applications ನ ಮೇಲ್ಮನವಿ ಅವರು ಅಪೀಲ್ಗೆ ನಮ್ಮನ್ನ ಡಾಕ್ಯುಮೆಂಟ್ಸ್ ಕೊಡ್ತೀವಿ ಅಂತ ಹೇಳಿ ಕರೆದಿದ್ರು ಬುಧವಾರ 16ನೇ ತಾರೀಕು. ನಾವು ಕಡಮರಿ ಪಂಚಾಯತಿಗೆ ಹೋದ ಸಂದರ್ಭದಲ್ಲಿ ಅಲ್ಲಿ ಅಪೀಲ್ ಕರೆದಿರ್ತಕ್ಕಂಥ ಸೆಕ್ರೆಟರಿ ನರಸಿಂಹಪ್ಪನವರು ಇರ್ಲಿಲ್ಲ, ಮತ್ತೆ PDO Prabhakar ಅವರು ಇರ್ಲಿಲ್ಲ. ನಾವು ಅವ್ರು ಕರೆ ಮಾಡ್ತೀವಿ, ಕರೆ ಮಾಡಿದಾಗ ಡಾಕ್ಯುಮೆಂಟ್ಸ್ ನಾವು ಒದಗಿಸ್ಕೊಡ್ತೀವಿ ಅಂತ ಹೇಳಿ ಇದುವರೆಗೂ ಯಾವುದೇ ರೀತಿಯ ಮತ್ತೆ ಮಾಹಿತಿ ವಾಪಸ್ ಬಂದಿಲ್ಲ ಅವ್ರ ಕಡೆಯಿಂದ. ಈ ರೀತಿಯಾಗಿ ಏನು AR Chowdappa ಮತ್ತೆ ಅವ್ರ ಮಕ್ಕಳು ಎ ಶಿವ, ಎ ರಘು ಮಾಡ್ತಾ ಇರ್ತಕ್ಕಂಥ ಅಕ್ರಮಗಳಲ್ಲಿ ಅನೇಕ ಸರ್ಕಾರಿ ಅಧಿಕಾರಿಗಳು ಶಾಮೀಲಾಗಿರೋದ್ರಿಂದ ಅವರ ಪರವಾಗಿ ಅವರು ನ್ಯಾಯವನ್ನು ಒದಗಿಸ್ತಾ ಇದ್ದಾರೆ ಹೊರತು ಜನರ ಪರವಾಗಿ ಆಗ್ಲಿ ಅಥವಾ ಸಮಾಜದ ದೃಷ್ಟಿಯಲ್ಲಾಗ್ಲಿ ಮಾಡ್ತಾ ಇಲ್ಲ. ಪರಿಣಾಮ ಬೀರ್ತಾ ಇದೆ. ಈಗ ಈ ಪೊಲೀಸ್ ಅವರು ನಾವು ಮಾಡಿರ್ತಕ್ಕಂಥ, ನಮ್ಮ ಮೇಲೆ ಅಟ್ಯಾಕ್ ಆಗಿರ್ತಕ್ಕಂಥ ಮಾರಣಾಂತಿಕ ಹಲ್ಲೆಯನ್ನ ಸ್ವಲ್ಪ ನೆಗ್ಲೆಕ್ಟ್ ಮಾಡಿದ್ರು. ನಮ್ಮ ಮೇಲೆ ಮಾರಣಾಂತಿಕ ಹಲ್ಲೆ ನಡೆದಿದ್ದು ಮಾರ್ಚ್ 9ನೇ ತಾರೀಕು ಭಾನುವಾರ. ಮೊನ್ನೆ 13ನೇ ತಾರೀಕು ಭಾನುವಾರ ಬಟ್ಲಹಳ್ಳಿಯಲ್ಲಿ ಏನು ಬುಡಕ ಜಂಗದವರು ಯುವಕರು ಮಾರಣಾಂತಿಕ ಹಲ್ಲೆ ನಡೆಸಿ ಮಾರಣ ಹೋಮ ನಡೆದಿದೆ. ಇಬ್ಬರು ಯುವಕರು ಸತ್ತೋಗಿದ್ದಾರೆ. ಅವ್ರು ಹೇಳ್ತಾರೆ, ಪೊಲೀಸ್ ಅವರೇ ಅಲ್ಲಿ ಖುದ್ದಾಗಿ ಈ ಮಾಧ್ಯಮಗಳಿಗೆ ಕೊಟ್ಟಿದ್ದಾರೆ ಸಂದರ್ಶನವನ್ನ. ಕೋಲಿ ಪಂದ್ಯಗಳು, ಕ್ರಿಕೆಟ್ ಬೆಟ್ಟಿಂಗ್ಗಳು ಈ ತರ ಆಗಿ ಸತ್ತೋಗಿದ್ದಾರೆ ಅಂತೇಳಿ ಉದಾಸೀನವಾಗಿ ಮಾತಾಡ್ತಾ ಇದ್ದಾರೆ. ಜನರ ಪ್ರಾಣಗಳಂದ್ರೆ ಇವ್ರಿಗೆ ಉದಾಸೀನತೆ ಆಗೋಗಿದೆ. ಏನು ಮಾರಣಾಂತಿಕ ಹಲ್ಲೆ ನಡೆದ್ರು ಕೂಡ ನಾವು ಮನವಿಯನ್ನ ಮಾಡಿ ದೂರನ್ನ ಕೊಟ್ಟರು ಕೂಡ ಇವ್ರು FIR ಮಾಡ್ಕೊಂತೀರಾ, ನೀವು ಕೋರ್ಟಲ್ಲಿ ಕೇಸ್ ಹಾಕೊಳ್ಳಿ, PCR ಮಾಡ್ಕೊಳ್ಳಿ ಅಂತ ಹೇಳಿ ಉದಾಸೀನತೆಯನ್ನ ನಮಗೆ ಮಾತಾಡಿದ್ದಾರೆ ಪೊಲೀಸವರು. ಇದು ಅತ್ಯಂತ ತಪ್ಪು, ಇದನ್ನ ಖಂಡಿಸಬೇಕು ಅಂತ ಹೇಳ್ತಾ ಇದೀವಿ. AR Chowdappa ಮತ್ತೆ ಅವ್ರ ಮಕ್ಕಳು ಕಡದಮರಿ ಪಂಚಾಯಿತಿಯಲ್ಲಿ, ಫಾರೆಸ್ಟ್ ಇಲಾಖೆಯಲ್ಲಿ, ಅಗ್ರಿಕಲ್ಚರ್ ಇಲಾಖೆಯಲ್ಲಿ ಮತ್ತೆ ಅನೇಕ ಸರ್ಕಾರಿ ಇಲಾಖೆಗಳಲ್ಲಿ ದುರುಪಯೋಗ ಪಡಿಸ್ಕೊಂಡಿದ್ದಾರೆ ಹಣವನ್ನ. ಇದು ನಾವು ಎಲ್ಲ ಇಲಾಖೆಗಳಿಗೂ, ಫಾರೆಸ್ಟ್ ಡಿಪಾರ್ಟ್ಮೆಂಟ್ಗೆ, ಎಜುಕೇಶನ್ ಡಿಪಾರ್ಟ್ಮೆಂಟ್ಗೆ, ಮುಜರಾಯಿ ಇಲಾಖೆಗೆ, ರೆವಿನ್ಯೂ ಇಲಾಖೆಗೆ, PWD ಇಲಾಖೆಗೆ, EO ಅವ್ರಿಗೆ ಎಲ್ಲರಿಗೂ ಮನವಿ ಮಾಡಿದೀವಿ. ಏನಕ್ಕೆ? ಸೋಷಿಯಲ್ ಜಸ್ಟಿಸ್ ಮನವಿ ಮಾಡಿದೀವಿ. ಅಂದ್ರೆ ಸಾಮಾಜಿಕ ನ್ಯಾಯಕ್ಕಾಗಿ ಮನವಿ ಮಾಡಿದ್ರು ಕೂಡ ಅವರು ದುಡ್ಡನ್ನ ಸ್ವೀಕರಿಸಿ ಸಾಮಾಜಿಕ ನ್ಯಾಯವನ್ನ ತಪ್ಪುದಾರಿ ಪಡಿಸುವ ರೀತಿಯಲ್ಲಿ ದಾಖಲೆಗಳನ್ನ ಸೃಷ್ಟಿ ಮಾಡ್ತಾ ಇರ್ತಕ್ಕಂಥದ್ದು ಮತ್ತು ನಾವು ಕೊಟ್ಟಿರ್ತಕ್ಕಂತಹ ಏನು ಈ ಫಿಟ್ನೆಸ್ನ ಕೆಡಿಸಿ ಸಾಕ್ಷ್ಯಗಳನ್ನ ನಾಶ ಮಾಡುವಂತ ಕೆಲಸಗಳಿಗೆ ಅಧಿಕಾರಿಗಳೇ ಕೈ ಜೋಡಿಸಿ ಆ ಸಾಕ್ಷ್ಯಗಳನ್ನ ಕೆಡಿಸುವಂತ ರೂಪದಲ್ಲಿ ಅವರು ಮುನ್ನುಗ್ಗಿ ಮುಂದಕ್ಕೆ ಹೋಗ್ತಾ ಇದ್ದಾರೆ. ಹಾಗಾಗಿ ನಾನು ಕರ್ನಾಟಕ ಸರ್ಕಾರಕ್ಕೆ ಮನವಿ ಮಾಡ್ತಾ ಇದ್ದೀನಿ, AR Chowdappa ಅವ್ರ ಮಕ್ಕಳು AC Shiva, AC Raghu ಅವ್ರಿಗೆ ಇಡೀ ಅವಳಿ ಜಿಲ್ಲೆಗಳಾಗಿರ್ತಕ್ಕಂಥ ಚಿಕ್ಕಬಳ್ಳಾಪುರ ಮತ್ತೆ ಕೋಲಾರ ಜಿಲ್ಲೆಗಳಲ್ಲಿ ಅತಿ ಹೆಚ್ಚಿನ ದುಡ್ಡು ಟ್ರಾನ್ಸ್ಫರ್ ಆಗಿದೆ. ಸರ್ಕಾರದ ದುರುಪಯೋಗದ ದುಡ್ಡು.